ಅಜಿತ್ ಅನುಮಕ್ಕನವರು. ಇವರ ಹೆಸರಿಗಿಂತ ಇವರ ಮುಖ ಎಲ್ಲರಿಗೂ ಪರಿಚಯ. ಆದರೆ ಈ ಅಜಿತ್ ಅವರ ಬಗ್ಗೆ ಅಷ್ಟಾಗಿ ಯಾರಿಗೂ ಗೊತ್ತಿಲ್ಲ. ಸ್ಕೂಲ್ನಲ್ಲಿ ಇದ್ದಾಗ ಒಂದು ಲವ್ ಸ್ಟೋರಿ, ಕಾಲೇಜ್ನಲ್ಲಿ ಇದ್ದಾಗ ಇನ್ನೊಂದು ಲವ್ ಸ್ಟೋರಿ, ಆಫೀಸ್ನಲ್ಲಿ ಇದ್ದಾಗ ಮತ್ತೊಂದು ಲವ್ ಸ್ಟೋರಿ. ಪಿಯುಸಿಯಲ್ಲಿ ಫೇಲ್ ಸಹ ಆಗ್ತಾರೆ. ಅವರ ದೊಡ್ಡಪ್ಪ ತೀರ್ಕೊಂಡಾಗ ಅದೇ ದ್ವೇಷಕ್ಕೆ ನಾನೊಬ್ಬ ಪೊಲೀಸ್ ಆಗಬೇಕು ಅಂತ ಅನ್ಕೋತಾರೆ. ಈ ತರ ಅಜಿತ್ ಅವರ ಬಗ್ಗೆ ತುಂಬಾನೇ ಇದೆ. ಆ ಎಲ್ಲ ವಿಷಯಗಳನ್ನ ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಅಜಿತ್ ಅನುಮಕ್ಕನವರು ಎದುರಾಳಿ ಯಾರೇ ಆಗಿದ್ದರೂ ಮಾತಿನಲ್ಲೇ ಬಾಯಿ ಮುಚ್ಚಿಸುತ್ತಾರೆ. ಇವರು ಹುಬ್ಬಳ್ಳಿಯವರು. ಹೇಳಿಕೊಳ್ಳೋಕೆ ಅಂತಹ ಶ್ರೀಮಂತರಲ್ಲ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿದರು. ಅಜಿತ್ ಅವರು ಚಿಕ್ಕ ವಯಸ್ಸಲ್ಲಿ ತುಂಬಾ ತರಲೆ ಆಗಿದ್ರಂತೆ. ಅಂದ್ರೆ ಅವರು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಯಾರಿಗೆ ಬೇಕೋ ಅವರಿಗೆ ಕಲ್ಲಿಂದ ಹೊಡಿತಾ ಇದ್ದರಂತೆ. ಇದರಿಂದ ಡೈಲಿ ಅವರ ಮನೆಗೆ ನಿಮ್ಮ ಮಗ ಇವತ್ತು ನನಗೆ ಕಲ್ಲಿಂದ ಹೊಡೆದಿದ್ದಾನೆ ಅಂತ ಯಾರಾದರೂ ಒಬ್ಬರು ಬಂದು ಜಗಳ ಮಾಡ್ತಾನೆ ಇದ್ರಂತೆ. ಹಾಗೆ ಅಜಿತ್ ಅವರು ಶಾಲೆಯಲ್ಲಿ ಓದ್ತಿರಬೇಕಾದರೆ ಒಂದು ಹುಡುಗಿಯನ್ನ ಇಷ್ಟಪಟ್ಟಿದ್ರಂತೆ. ಆದರೆ ಅದು ಪ್ರೀತಿನ ಕ್ರಶ ಅಂತ ಅವರಿಗೆ ಅರ್ಥನೇ ಆಗ್ತಿರ್ಲಿಲ್ಲವಂತೆ. ಯಾಕಂದ್ರೆ ಅವರದು ಅಷ್ಟು ಚಿಕ್ಕ ವಯಸ್ಸು. ಇನ್ನೊಂದು ವಿಷಯ ಏನಂದ್ರೆ ಶಾಲೆಯಲ್ಲಿ ಆ ಹುಡುಗಿಯನ್ನ ಯಾವತ್ತೂ ಕೂಡ ಅವರು ಮಾತೆ ಆಡಿಸಿರಲಿಲ್ಲವಂತೆ. ಯಾಕಂದ್ರೆ ಅವರು ಅಷ್ಟು ನಾಚಿಕೆ ಪಡ್ತಿದ್ರಂತೆ. ಆದರೆ ಯಾವಾಗಲೂ ಆ ಹುಡುಗಿನೇ ಮನಸ್ಸಲ್ಲಿ ಇರ್ತಿದ್ಲು ಅಂತ ಅಜಿತ್ ಅವರು ಇತ್ತೀಚಿನ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಶಾಲೆಯಲ್ಲಿ ಓದುತ್ತಿದ್ದಾಗ ನನಗೊಬ್ಬ ಫಾರೆಸ್ಟ್ ಆಫೀಸರ್ ಆಗಬೇಕು ಅಂತ ಅನ್ಕೊಂಡಿದ್ರಂತೆ. ಯಾಕಂದ್ರೆ ರಾಜ್ಕುಮಾರ್ ಅವರ ಗಂಧದ ಗುಡಿ ಸಿನಿಮಾ ನೋಡಿ ಅದು ಅವರಿಗೆ ತುಂಬಾ ಇಷ್ಟ ಆಗಿ ಆಗ ಅವರ ಮನಸ್ಸಲ್ಲಿ ಈ ರೀತಿ ಒಂದು ಆಸೆ ಹುಟ್ಟಿತ್ತಂತೆ. ಹೀಗಿರುವಾಗ ಅಜಿತ್ ಅವರ ಕುಟುಂಬದಲ್ಲಿ ಒಂದು ದುರ್ಘಟನೆ ಅನ್ನೋದು ನಡೆದೇ ಹೋಗುತ್ತೆ. ಅದೇನಂದ್ರೆ ಅಜಿತ್ ಅವರ ದೊಡ್ಡಪ್ಪನನ್ನ ಯಾವುದೋ ಒಂದು ಕಾರಣಕ್ಕೆ ಕಿಡಿಗೇಡಿಗಳು ಸಾಯಿಸಿಬಿಟ್ಟಿರುತ್ತಾರೆ. ಆದರೆ ಅವರ ದೊಡ್ಡಪ್ಪನನ್ನ ಯಾರು ಸಾಯಿಸಿದ್ರು ಅಂತ ಪೊಲೀಸ್ನವರು ಕೊನೆಗೂ ಕಂಡುಹಿಡಿಯಲಿಲ್ಲ. ಈ ಘಟನೆ ಅಜಿತ್ ಅವರ ಮೇಲೆ ದೊಡ್ಡ ಪರಿಣಾಮವನ್ನೇ ಬೀರಿತು. ಈ ಕೋಪಕ್ಕೆ ಅಜಿತ್ ಅವರು ನಾನೊಬ್ಬ ಪೊಲೀಸ್ ಆಗಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದೇ ರೀತಿ ಅಂದಿನಿಂದ ಹೆಚ್ಚಾಗಿ ಓದಿನ ಕಡೆಗೆ ಗಮನ ಹರಿಸುತ್ತಾರೆ. ಅವರು ಹತ್ತನೇ ತರಗತಿಯನ್ನು ಓದಿ ಮುಗಿಸಿದ ಮೇಲೆ ಪಿಯುಸಿಯಲ್ಲಿ ಸೈನ್ಸ್ ಅನ್ನ ತಗೊಳ್ತಾರೆ. ಅಜಿತ್ ಅವರ ತಂದೆಗೆ ತನ್ನ ಮಗನನ್ನ ಡಾಕ್ಟರ್ ಅಥವಾ ಇಂಜಿನಿಯರ್ ಮಾಡಬೇಕು ಅನ್ನೋ ಆಸೆಯಿಂದ ತುಂಬಾ ಬಲವಂತ ಮಾಡಿ ಅಜಿತ್ ಅವರನ್ನ ಪಿಯುಸಿಯಲ್ಲಿ ಸೈನ್ಸ್ ತಗೊಳ್ಳೋ ಹಾಗೆ ಮಾಡ್ತಾರೆ. ಆದರೆ ಅಜಿತ್ ಅವರಿಗೆ ಅದು ಇಷ್ಟ ಇರಲಿಲ್ಲ. ಇದರಿಂದ ಸೆಕೆಂಡ್ ಪಿಯುಸಿಯಲ್ಲಿ ಮ್ಯಾಥ್ಸ್ ಮತ್ತೆ ಬಯೋಲಜಿ ಸಬ್ಜೆಕ್ಟ್ನಲ್ಲಿ ಫೇಲ್ ಆಗ್ತಾರೆ. ಆದರೆ ಮತ್ತೆ ಕಷ್ಟಪಟ್ಟು ಸಪ್ಲಿಮೆಂಟರಿ ಎಕ್ಸಾಮ್ ಬರೆದು ಪಾಸ್ ಆಗ್ತಾರೆ. ಆ ಸಮಯದಲ್ಲಿ ಅಜಿತ್ ಅವರು ಯಾವಾಗಲೂ ಪತ್ರಕರ್ತ ರವಿ ಬೆಳಗೆರೆ ಅವರ ತರ ನಾನು ಕೂಡ ಒಬ್ಬ ಜರ್ನಲಿಸ್ಟ್ ಆಗಬೇಕು ಅಂತ ಅನ್ಕೋತಿದ್ರಂತೆ. ಪಿಯುಸಿಯಲ್ಲಿ ಅಜಿತ್ ಅವರು ಫೇಲ್ ಆಗಿದ್ದರಿಂದ ಅವರ ತಂದೆ ಮತ್ತೆ ಅವರಿಗೆ ಯಾವುದಕ್ಕೂ ಬಲವಂತ ಮಾಡಲಿಲ್ಲ. ಹೀಗಾಗಿ ತನ್ನ ಇಷ್ಟದಂತೆ ಅಜಿತ್ ಅವರು ಡಿಗ್ರಿಯಲ್ಲಿ ಬಿಎ ತಗೊಳ್ತಾರೆ. ನಂತರ ಡಿಗ್ರಿ ಎಕ್ಸಾಮ್ ಅನ್ನ ಬರೆದು ಅದರ ರಿಸಲ್ಟ್ ಬರೋದಕ್ಕಿಂತ ಮುಂಚೆನೇ ಬೆಂಗಳೂರಿಗೆ ಬರ್ತಾರೆ. ಜರ್ನಲಿಸಂ ಅನ್ನ ಓದಬೇಕು ಅನ್ನೋದು ಅಜಿತ್ ಅವರ ಆಸೆಯಾಗಿತ್ತು.
ಹೀಗಾಗಿ ಬೆಂಗಳೂರಿಗೆ ಬಂದ ಮೇಲೆ ಅವರು ನೇರವಾಗಿ ಹೋಗಿದ್ದು ತನ್ನ ಗುರು ಅಂತ ಅನ್ಕೊಂಡಿದ್ದಂತ ರವಿ ಬೆಳಗೆರೆ ಅವರ ಹತ್ತಿರ. ಯಾವ ಕಾಲೇಜನ್ನು ಸೇರೋದು ಅಂತ ಕೇಳೋಕೆ ರವಿ ಬೆಳಗೆರೆ ಅವರ ಹತ್ರ ಹೋಗಿದ್ರಂತೆ. ಅಜಿತ್ ಅವರ ಮಾತಿನ ಶೈಲಿಯನ್ನ ಕಂಡು ನೀನು ನನ್ನ ಶಿಷ್ಯನಾಗಿ ನನ್ನ ಜೊತೆಯೇ ಕೆಲಸ ಮಾಡು ಅಂತ ಹೇಳಿದ್ರಂತೆ. ಈ ರೀತಿ ರವಿ ಬೆಳಗೆರೆಯವರ ಹಾಯ್ ಬೆಂಗಳೂರು ಕಚೇರಿಗೆ ಸೇರಿಕೊಳ್ಳುತ್ತಾರೆ. ಅಲ್ಲಿ ಕೆಲಸ ಮಾಡಬೇಕಾದರೆ ಮಂಗಳವಾರ ಆಫೀಸ್ಗೆ ಹೋದ್ರೆ ಮನೆಗೆ ಬರ್ತಾ ಇದ್ದದ್ದು ಶುಕ್ರವಾರ ರಾತ್ರಿ ಸಮಯಕ್ಕೆ. ಅಷ್ಟು ದಿನ ಹಗಲು ರಾತ್ರಿ ಎನ್ನದೇ ಆಫೀಸ್ನಲ್ಲೇ ಕೆಲಸ ಮಾಡಬೇಕಿರ್ತಿತ್ತು. ಆಗಾಗ ರವಿ ಬೆಳಗೆರೆ ಅವರು ಅಜಿತ್ ಅವರನ್ನ ಟ್ರಿಪ್ಗೆ ಕರ್ಕೊಂಡು ಹೋಗ್ತಿದ್ರಂತೆ. ಕಾರ್ನಲ್ಲಿ ಅಜಿತ್ ಅವರು ಕೂತ್ರೆ ಅವರ ತೊಡೆಯ ಮೇಲೆ ರವಿ ಬೆಳಗೆರೆಯವರು ತಲೆ ಹಾಕಿ ನಿದ್ದೆ ಮಾಡ್ತಿದ್ರಂತೆ. ಆ ಸಮಯದಲ್ಲಿ ರವಿ ಬೆಳಗೆರೆಯವರ ಪಿಸ್ತೂಲು ಕೂಡ ಅಜಿತ್ ಅವರ ಹತ್ರನೇ ಇರ್ತಾ ಇತ್ತಂತೆ. ಹೀಗೆ ಇರಬೇಕಾದರೆ ಅಜಿತ್ ಅವರಿಗೆ ನಾನು ಮಾಸ್ಟರ್ ಡಿಗ್ರಿಯನ್ನ ಮಾಡಬೇಕು ಅಂತ ಮನಸ್ಸಾಗುತ್ತೆ. ಆದ್ದರಿಂದ ಮಾಸ್ಟರ್ ಡಿಗ್ರಿಯನ್ನ ಮಾಡಬೇಕಾದರೆ ಹಾಯ್ ಬೆಂಗಳೂರು ಮತ್ತೆ ಎಫ್ ಎಂ ರೇನ್ಬೋದಲ್ಲಿ ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡ್ತಾ ಇದ್ರಂತೆ. ನಂತರ ಮಾಸ್ಟರ್ ಡಿಗ್ರಿಯನ್ನ ಕೂಡ ಓದಿ ಮುಗಿಸ್ತಾರೆ. ಇದಾದ ತಕ್ಷಣ ಅವರು ಮೊದಲಿಗೆ ಸುವರ್ಣ ಎಂಟರ್ಟೈನ್ಮೆಂಟ್ ಚಾನೆಲ್ನಲ್ಲಿ ಸೇರ್ಕೊಳ್ತಾರೆ. ನಂತರ ಸುವರ್ಣ ನ್ಯೂಸ್ ಬಂದ ಮೇಲೆ ಅದರಲ್ಲಿ ಸೇರ್ಕೊಂಡು ಎಫ್ I R, under world ನನ್ನಂತಹ ಪ್ರೋಗ್ರಾಂಗಳನ್ನು ಮಾಡಿ ತುಂಬಾ ಹೆಸರುವಾಸಿಯಾಗ್ತಾರೆ. ಇನ್ನು ಅಜಿತ್ ಅವರ ಹೆಂಡತಿ ಹೆಸರು ಸಹನಾ ಭಟ್ ಅಂತ. ಇವರು ಧಾರವಾಡದಲ್ಲಿ ಓದ್ತಿರುವಾಗಲೇ ಇವರಿಬ್ಬರ ಪರಿಚಯವಾಗಿತ್ತು. ಆಮೇಲೆ ಬೆಂಗಳೂರಿಗೆ ಬಂದ ಮೇಲೆ ಇವರಿಬ್ಬರಿಗೆ ಸ್ನೇಹವಾಗಿ ಅದು ಹಾಗೆ ಮುಂದುವರೆದು ಪ್ರೀತಿಯನ್ನು ಸಹ ಮಾಡ್ತಿದ್ರು. ಸಹನಾ ಭಟ್ ಅವರು ಕೂಡ ಟಿವಿ ನೈನ್ನಲ್ಲಿ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಿದ್ರು. ಇವರಿಬ್ಬರ ಆಸೆ ಕನಸುಗಳು ಒಂದೇ ಆಗಿತ್ತು. ಇವರಿಬ್ಬರು ಬೇರೆ ಬೇರೆ ನ್ಯೂಸ್ ಚಾನೆಲ್ಸ್ಗಳಿಗೆ ಕೆಲಸ ಮಾಡ್ತಿದ್ದರಿಂದ ಹಾಗೆ ಇವರಿಬ್ಬರು ರಿಪೋರ್ಟರ್ಗಳೇ ಆಗಿದ್ದರಿಂದ ಇಬ್ಬರಿಗೂ ಕಾಂಪಿಟೇಷನ್ ಇತ್ತು. ಹಲವಾರು ಕಾರಣಕ್ಕೆ ಜಗಳಗಳನ್ನು ಮಾಡ್ತಿದ್ರು. ಇದರಿಂದ ಆ ಜಗಳವೇ ಅವರನ್ನ ಇನ್ನೂ ಹತ್ತಿರ ಮಾಡುತ್ತೆ. ನಂತರ ಅವರು ಗುಟ್ಟಾಗಿ ಪ್ರೀತಿ ಮಾಡ್ತಾ ಇದ್ದಿದ್ದು ಎಲ್ಲರಿಗೂ ಗೊತ್ತಾಗ್ತಾ ಹೋಗುತ್ತೆ. ಆಗ ನಮ್ಮ ಪ್ರೀತಿಯನ್ನ ಹೆಚ್ಚು ದಿನ ಗುಟ್ಟಾಗಿ ಉಳಿಸಿಕೊಂಡರೆ ನಮ್ಮಿಬ್ಬರ ಬಗ್ಗೆ ಜನಗಳು ಬೇಕಾದಂತೆ ಕೆಟ್ಟ ಕೆಟ್ಟದಾಗಿ ಮಾತನಾಡಿಕೊಳ್ಳುತ್ತಾರೆ ಅಂತ ಕೊನೆಗೆ ತುಂಬಾ ಸರಳವಾಗಿ ಇವರಿಬ್ಬರು ಮದುವೆಯಾಗ್ತಾರೆ. ಇದರ ಪ್ರತಿಫಲದಿಂದ ಅವರಿಗೆ ಅವಳಿ ಜವಳಿ ಮಕ್ಕಳು ಹುಡುತ್ತಾರೆ. ಅವರ ಹೆಸರು ಓಂ ಮತ್ತು ಸೋಹಂ. ಅಜಿತ್ ಅವರಿಗೆ ಯಾವಾಗಲೂ ತಮ್ಮ ಬೈಕನ್ನ ತಗೊಂಡು ಒಳ್ಳೊಳ್ಳೆ ಪ್ಲೇಸ್ಗಳಿಗೆ ಸೋಲೋ ರೈಡ್ ಹೋಗಬೇಕು ಅಂತ ತುಂಬಾ ಆಸೆಯಂತೆ. ಅಜಿತ್ ಅವರು ಯಾವಾಗಲೂ ದೊಡ್ಡ ದೊಡ್ಡ ವ್ಯಕ್ತಿಗಳ ಹಿಂದೆ ಬಿದ್ದು ಹೇಗಾದ್ರೂ ಮಾಡಿ ಅವರನ್ನ ಇಂಟರ್ವ್ಯೂ ಮಾಡ್ತಾರೆ. ಕೆಲವೊಂದು ಬಾರಿ ಎಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ದರೂ ಅಂತವರ ವಿರುದ್ಧ ಅಜಿತ್ ಅವರು ಮಾತನಾಡೋದ್ರಿಂದ ತುಂಬಾ ಸರಿ ಅವರಿಗೆ ಜೀವ ಬೆದರಿಕೆಯ ಕರೆಗಳು ಕೂಡ ಬಂದಿದ್ದೆಯಂತೆ. ಅಜಿತ್ ಅವರು ಧೈರ್ಯವಾಗಿ ಮಾತನಾಡೋದನ್ನ ಕಂಡು ಅವರಿಗೆ ತುಂಬಾ ಜನ ಫ್ಯಾನ್ಸ್ಗಳು ಕೂಡ ಇದ್ದಾರೆ. ಅದೇ ರೀತಿ ಅವರನ್ನ ದ್ವೇಷ ಮಾಡೋರು ಕೂಡ ಇದ್ದಾರೆ. ಇತ್ತೀಚೆಗೆ ದರ್ಶನ್ ಅವರ ವಿರುದ್ಧವಾಗಿಯೂ ಕೂಡ ತುಂಬಾ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಮಾತನಾಡಿದ್ರು. ಹೀಗೆ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ನ್ಯೂಸ್ ರಿಪೋರ್ಟರ್ ಆಗಿ ಇಂದು ಕರ್ನಾಟಕದ ಮನೆ ಮನೆ ಮಾತಾಗಿದ್ದಾರೆ. ಅಜಿತ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? comment ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆಯನ್ನು ಮಾತ್ರ. Thank you for watching.
ಆದುದೆಲ್ಲ ಒಳ್ಳೆಯದಕ್ಕೆ ಆಗಿದೆ, ಆಗುವುದೆಲ್ಲ ಒಳ್ಳೆಯದೇ ಆಗುತ್ತಿದೆ, ಆಗಲಿರುವುದು ಸಹ ಒಳ್ಳೆಯದೇ ಆಗಲಿದೆ. ರೋಧಿಸಲು ನೀನೇನು ಕಳೆದುಕೊಂಡಿರುವೆ? ಕಳೆದುಕೊಳ್ಳಲು ನೀನು ತಂದಿರುವುದಾದರೂ ಏನು? ನಾಶವಾಗಲು ನೀನು ಮಾಡಿರುವುದಾದರೂ ಏನು? ನೀನೇನು ಪಡೆದಿದ್ದರೂ ಅದನ್ನು ಇಲ್ಲಿಂದಲೇ ಪಡೆದಿರುವೆ. ಯಾವುದು ನಿನ್ನ ಭಾಗ್ಯದಲ್ಲಿ ಇದೆಯೋ ಅದು ನಿನಗೆ ಸಿಕ್ಕೇ ತೀರುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀನು ಎಷ್ಟೇ ಪ್ರಯತ್ನಿಸಿದರೂ ಸಿಗಲಾರದು. ಚಿಂತೆ ಬಿಡು. ಜೀವನದಲ್ಲಿ ಬರುವುದೆಲ್ಲವ ಬಂದಂತೆ ಸ್ವೀಕರಿಸು. ನಮ್ಮ ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಆಗೇ ತೀರುತ್ತದೆ. ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ. ಸತ್ಯದ ದಾರಿಯಲ್ಲಿ ಹೋಗು. ನೀನು ನಡೆಯುವಾಗ ಪಾತಾಳಕ್ಕೆ ಬಿದ್ದರೆ ನಿನ್ನನ್ನು ಮೇಲೆತ್ತಲು ನಾನು ಬಂದೇ ಬರುತ್ತೇನೆ. ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವಿಲ್ಲ. ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ, ಆದರೆ ಸುಳ್ಳಿಲ್ಲ. ಜಗತ್ತಿನಲ್ಲಿ ಎಲ್ಲವೂ ಇದೆ, ನೆಮ್ಮದಿಯಿಲ್ಲ.